ಪ್ರಜ್ವಲ್ ಲೈಂಗಿಕ ಹಗರಣದ ಒಂದೊಂದೇ ಸಂತ್ರಸ್ತರು ದೂರು ದಾಖಲಿಸ್ತಾ ಇದ್ದ ಹಾಗೇನೆ ಈ ಭಯಾನಕ ಹಗರಣದ ಬೆಚ್ಚಿ ಬೀಳಿಸುವಂತ ಮಾಹಿತಿಗಳು ಒಂದೊಂದಾಗಿ ಹೊರಬರ್ತಾ ಇವೆ. ಈಗ ದಾಖಲಾಗಿರುವಂತಹ ಹೊಸ ದೂರಿನಲ್ಲಿ Prajwal revanna ಗನ್ ಹಿಡಿದು ಬೆದರಿಕೆಯನ್ನ ಒಡ್ಡಿ ಪದೇ ಪದೇ ಅತ್ಯಾಚಾರ ಮಾಡಿದಂಥ ಮಾಹಿತಿ ಬಯಲಾಗಿದೆ. ಸಂಸದರು ಅಂತ ಸಹಾಯ ಕೇಳ್ಕೊಂಡು ಹೋದಾಗ ಬಲವಂತದಿಂದ ಬೆದರಿಸಿ ಅತ್ಯಾಚಾರ ಮಾಡಿದ್ದಾರೆ. ಅದ್ರ ವಿಡಿಯೋವನ್ನ ಮಾಡಿಟ್ಕೊಂಡು ಮತ್ತೆ ಮತ್ತೆ ಬ್ಲ್ಯಾಕ್ ಮೇಲ್ ಮಾಡಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಮಹಿಳೆ ದೂರನ್ನ ನೀಡಿದ್ದಾರೆ. ಅಂದ್ರೆ ಸಾರ್ವಜನಿಕವಾಗಿ ಸಭ್ಯನಂತೆ ಇರೋವನೊಬ್ಬ ತನ್ನ ಸಂಸದನ ಸ್ಥಾನ, ಕುಟುಂಬದ ಪ್ರಭಾವ, ತಂದೆ ತಾಯಿಯ ಸ್ಥಾನಮಾನ, ಹಣ, ಅಧಿಕಾರ ಇವೆಲ್ಲವುಗಳನ್ನ ಬೇಕಾಬಿಟ್ಟಿ ದುರುಪಯೋಗ ಮಾಡಿಕೊಂಡು ಮಹಿಳೆಯರನ್ನ ಶೋಷಿಸಲಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡುಬರುವಂತ ಒಂದು ಭಯಾನಕ ಸತ್ಯ. ಆದ್ರೆ ವಿಪರ್ಯಾಸ ಅಂದ್ರೆ ಒಂದ್ ಕಡೆ ಪ್ರಜ್ವಲ್ ಹಗರಣದ ಇಂಥ ಒಂದೊಂದೇ ಆಘಾತಕಾರಿ ಸತ್ಯಗಳು ಹೊರಬೀಳ್ತಾ ಇವೆ. ಆದ್ರೆ ಅದೇ ಪ್ರಕರಣದ ತನಿಖೆ ತೆಗೆದುಕೊಳ್ತಾ ಇರುವಂತಹ ತಿರುವುಗಳು ಯಾಕೆ ಜನರಲ್ಲಿ ಇಷ್ಟೊಂದು ಅನುಮಾನಗಳನ್ನ ಸೃಷ್ಟಿ ಮಾಡ್ತಿದೆ? ರಾಜ್ಯ ಸರ್ಕಾರ ಈ ಪ್ರಕರಣದಲ್ಲಿ ಯಾಕೆ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ? ಲೈಂಗಿಕ ದೌರ್ಜನ್ಯ ಹಗರಣದ ಸಂತ್ರಸ್ತರಿಗೆ ರಕ್ಷಣೆ ಇಲ್ಲದಂತಹ ಪರಿಸ್ಥಿತಿ ಯಾಕೆ ಸೃಷ್ಟಿಯಾಗಿದೆ? ಕಾಂಗ್ರೆಸ್ನವರು ಹೋದಲ್ಲಿ ಬಂದಲ್ಲಿ ಇದು ದೇಶದ ಅಥವಾ ವಿಶ್ವದ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತಾನೆ ಹೇಳ್ತಾ ಇದ್ದಾರೆ. ಆದ್ರೆ ಅದನ್ನ ಚುನಾವಣಾ ಸಂದರ್ಭದಲ್ಲಿ ರಾಜಕೀಯವಾಗಿ ಮಾತ್ರ ಬಳಸ್ಕೊಳ್ಳುವಂತಹ ಉದ್ದೇಶ ಕಾಂಗ್ರೆಸ್ ನಾಯಕರಿಗಿದೆಯಾ? ಹಗರಣದ ಸಂತ್ರಸ್ತ ನೂರಾರು ಮಹಿಳೆಯರಿಗೆ ನ್ಯಾಯ ಒದಗಿಸುವಂತಹ ಉದ್ದೇಶ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ವಾ? ಈ ಬಗ್ಗೆ ಜನರಲ್ಲಿ ಹೇಳ್ತಾ ಇರುವಂತಹ ಅನುಮಾನಗಳು ಏನು? ರೇವಣ್ಣ ವಿಚಾರಣೆ ಹಾಗೆ ಬಂಧನ ಈವರೆಗೂ ಯಾಕಾಗಿಲ್ಲ? ದೇಶದಲ್ಲಿ ಅತ್ಯಂತ ದೊಡ್ಡ ಲೈಂಗಿಕ ಹಗರಣ ಅಂತಾನೆ ಹೇಳಲಾಗ್ತಾ ಇದೆ. ವಿದೇಶಗಳಲ್ಲಿಯೂ ಕೂಡ ಅದಷ್ಟೇ ಸದ್ದು ಮಾಡ್ತಾ ಇದೆ. karnataka ಅಂತೂ ಕಂಡು ಕೇಳರಿಯದಂಥ ಪ್ರಕರಣ ಇದು. ಆದ್ರೆ ಆರೋಪಿಗಳಾಗಿರುವವರು ಪ್ರಭಾವಿ ರಾಜಕೀಯ ಕುಟುಂಬದವರು ಅನ್ನುವಂಥ ಒಂದೇ ಒಂದು ಕಾರಣದಿಂದ ಈ ಪ್ರಕರಣದಲ್ಲಿ ಕ್ರಮ ತೆಗೆದುಕೊಳ್ಳುವಂಥ ಪ್ರಕ್ರಿಯೆ ಆಮೆಗತಿಯಲ್ಲಿದೆಯಾ? ಅದೇ ಬೇರೆ ಯಾರಾದ್ರೂ ಸಾಮಾನ್ಯರಾಗಿದ್ರೆ ಪೊಲೀಸರು ಇಷ್ಟೊತ್ತಿಗಾಗ್ಲೇ ದರ ದರ ಅಂತ ಹೇಳ್ಕೊಂಡು ಹೋಗಿ ಕಂಬಿ ಹಿಂದೆ ಇಟ್ಟಾಗಿರ್ತಿತ್ತು. ಆದ್ರೆ ಈ ಹೀನ ಕೃತ್ಯದ ಆರೋಪ ಹೊತ್ತಿರುವಂತಹ ಸಂಸದನ ವಿರುದ್ಧ ಆಗ್ಲಿ ಅಥವಾ ಆತನ ತಂದೆಯ ವಿರುದ್ಧ ಆಗ್ಲಿ ಯಾಕೆ ಈವರೆಗೂ ಕ್ರಮ ಆಗಿಲ್ಲ? ಆರೋಪಿ ಸಂಸದನನ್ನ ಜರ್ಮನಿಗೆ ಹೋಗೋದಿಕ್ ಬಿಡಲಾಗಿದೆ. ರಾಜತಾಂತ್ರಿಕ ಪಾಸ್ಪೋರ್ಟ್ನಲ್ಲಿ ಆರೋಪಿ ಪ್ರಜ್ವಲ್ ದೇಶ ಬಿಟ್ಟಿದ್ದಾರೆ. ಇದರಲ್ಲಿ ಮೋದಿ ಸರ್ಕಾರದ ಪಾತ್ರ ಇದೆ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. SIT ರಚನೆ ಆದ ಮೇಲೂ ಅದು ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸೋದಿಕ್ಕೆ ಆಗ್ತಾ ಇಲ್ಲ. ಆ ಸಂಸದ ಮೈತ್ರಿ ಅಭ್ಯರ್ಥಿಯಾಗಿರೋದ್ರಿಂದ ಬಿಜೆಪಿ ಜೆಡಿಎಸ್ ಆತನ ರಕ್ಷಣೆಗೆ ನಿಂತಿವೆ ಅನ್ನುವಂಥ ಅನುಮಾನ ಒಂದು ಕಡೆ ಕಾಡ್ತಾ ಇದ್ರೆ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೂಡ ಆತನ ವಿಚಾರದಲ್ಲಿ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಮುಂದಾಗದೆ ಕಾಲಹರಣ ಮಾಡ್ತಾ ಇದೆಯಾ ಅನ್ನುವಂಥ ಅನುಮಾನ ಮತ್ತೊಂದು ಕಡೆ ಹೇಳ್ತಾ ಇದೆ. ಹೀಗಿರುವಾಗಲೇ ಆರೋಪಿಗಳಿಗೆ ರಾಜ್ಯ ಸರ್ಕಾರ ಕ್ಲೀನ್ ಚೀಟ್ ನೀಡೋದಿಕ್ಕೆ ಹವಣಿಸ್ತಾ ಇದೆ ಅಂತ ಹೈಕೋರ್ಟ್ ಹಿರಿಯ ವಕೀಲ ಬಾಲನ್ ಆರೋಪ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಕೀಲರು ರೇವಣ್ಣನವರಿಗೆ ಕ್ಲೀನ್ ಚೀಟ್ ಕೊಟ್ಟಿರೋದಾಗಿ ಬಾಲನ್ ಹೇಳಿದ್ದಾರೆ.
ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟ್ರು ಅಂದರೆ ಸ್ಟೇಟ್ ಅಡಿಷನಲ್ ಪಬ್ಲಿಕ್ ಪ್ರಾಸಿಕ್ಯೂಟ್ರು ರೇವಣ್ಣ ಅವ್ರ ಮೇಲೆ ನಾವು ಕೇಸ್ ಯಾವುದು ಮೊಕದ್ದಮೆ ದಾಖಲೆ ಮಾಡೋದಿಲ್ಲ, ಅವರು ಅರೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ karnataka ಸರ್ಕಾರ ರೇವಣ್ಣಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ.
ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನಿಗೆ ಸಂಬಂಧಿಸಿದಂತಹ 3976 ವಿಡಿಯೋ ಕ್ಲಿಪ್ಗಳಿವೆ ಅಂತ ಹೇಳಲಾಗ್ತಾ ಇದೆ. 300ಕ್ಕೂ ಹೆಚ್ಚು ಮಹಿಳೆಯರು ಸಂತ್ರಸ್ತರು ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಹೀಗಾಗಿ ಪ್ರತ್ಯೇಕವಾಗಿ 300 ಪ್ರಕರಣಗಳನ್ನ ಪ್ರಜ್ವಲ್ ವಿರುದ್ಧ ದಾಖಲಿಸಬೇಕು ಅಂತ ಅವರು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡಿದ್ದಾರೆ. ರೇವಣ್ಣ ಮತ್ತು Prajwal revanna ಇಬ್ಬರ ಮೇಲೆಯೂ ಎಫ್ಐಆರ್ ದಾಖಲಾಗಿದೆ. ಸಾಧಾರಣ ವ್ಯಕ್ತಿಗಳ ಮೇಲೆ ಎಫ್ಐಆರ್ ದಾಖಲಾದ್ರೆ ಪೊಲೀಸರು ಅಪರಾಧಿಗಳನ್ನ ಎಳೆದುಕೊಂಡು ಹೋಗ್ತಾರೆ. ಆದ್ರೆ ಜನಪ್ರತಿನಿಧಿಗಳನ್ನ, ಪ್ರಭಾವಿಗಳನ್ನ ಯಾಕೆ ಎಳೆದುಕೊಂಡು ಹೋಗೋದಿಲ್ಲ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. Prajwal revanna ಲೈಂಗಿಕ ಹಗರಣದ ಬಗ್ಗೆ ಸಾಮಾಜಿಕ ಜಾಲತಾಣ ಸೇರಿದಂತೆ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇದೆ. ಆದ್ರೆ ಈ ಮಾನಗೆಟ್ಟ ಕೇಂದ್ರ ಸರ್ಕಾರ ಆರೋಪಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ ಅನ್ನ ನೀಡಿ ಹೊರದೇಶಕ್ಕೆ ಕಳುಹಿಸಿದೆ. ಅದನ್ನ ಈ ಕೂಡಲೇ ರದ್ದುಪಡಿಸಿ ಅವರನ್ನ ಜೈಲಿಗೆ ಹಾಕಬೇಕು ಅಂತ ವಕೀಲ ಹರಿರಾಮ್ ಒತ್ತಾಯ ಮಾಡಿದ್ದಾರೆ.
ನಮ್ಮ ಮಾನಗೆಟ್ಟ ಕೇಂದ್ರ ಸರ್ಕಾರ ಒಬ್ಬ ರೇಪಿಸ್ಟ್ ಅನ್ನ ಡಿಪ್ಲೊಮ್ಯಾಟಿಕ್ ಪಾಸ್ ಒಳಗೆ ದೇಶವನ್ನ ಬಿಟ್ಟು ಆಚೆ ಕಳಿಸ್ತಾರೆ ಅಂತ ಹೇಳಿದ್ರೆ, ಇದು ಇಲ್ಲಿ ಅವರು ಕಾಂಗ್ರೆಸ್ನ ದೂಷಿಸ್ತಾ ಇದ್ದಾರೆ. ಕಾಂಗ್ರೆಸ್ ನಿಜವಾಗ್ಲೂ ಕೂಡ ಅವ್ರದ್ದು ಬೇಜವಾಬ್ದಾರಿತನ ಇದೆ. ಆದ್ರೆ ನೀವು ಒಬ್ಬ ರೇಪಿಸ್ಟ್ಗೆ ಡಿಪ್ಲೊಮ್ಯಾಟಿಕ್ ಪಾಸ್ ಕೊಡ್ತೀರಂದ್ರೆ ನೀವೆಷ್ಟು ಮಾನಗೆಟ್ಟವ್ರು ಇರ್ಬೇಕು ಕೇಂದ್ರ ಸರ್ಕಾರ. ಸೊ ಹಾಗಾಗಿ ಕೂಡಲೇ ನಮ್ಮ ಸರ್ಕಾರ ಆ ಪಾಸನ್ನ ರದ್ದುಗೊಳಿಸಬೇಕು.
ಒಬ್ಬ ಸಂಸದ ಆದವನು ಮಹಿಳಾ ಪೊಲೀಸ್ ಮೇಲೆ ರೇಪ್ ಮಾಡಿದ್ದಾನೆ, ಆದ್ರೆ ಪೊಲೀಸರು ಮಾತ್ರ ಆರೋಪಿಯನ್ನ ಇನ್ನೂ ಅರೆಸ್ಟ್ ಮಾಡಿಲ್ಲ. ಇದು ಪೊಲೀಸರಿಗೆ ನಾಚಿಕೆಗೇಡಿನ ವಿಷಯವಾಗಿದೆ ಅಂತ ಅವರು ಖಂಡಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರೇವಣ್ಣ ಅವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಲೈಂಗಿಕ ಹಗರಣದ ಕುರಿತಾಗಿ ಸಿದ್ದರಾಮಯ್ಯ ಅವರು ಮಾಧ್ಯಮಗಳ ಮುಂದೆ ನಾಟಕ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಬದ್ಧತೆ ಅನ್ನೋದಿದ್ರೆ ಆರೋಪಿಗಳನ್ನ ಈ ಕೂಡಲೇ ಅರೆಸ್ಟ್ ಮಾಡಬೇಕು ಅನ್ನೋದು ಹರಿರಾಮ್ ಅವರ ಒತ್ತಾಯ ಆಗಿದೆ. ಹೊಳೆ ನರಸೀಪುರ ಹಾಸನದಲ್ಲಿ ಪ್ರತ್ಯೇಕ ರಾಜ್ಯಾಂಗ ಅಸ್ತಿತ್ವದಲ್ಲಿದೆ. ಅಲ್ಲಿ ರೇವಣ್ಣ ಕುಟುಂಬದವರೇ ರಾಜರು, ಮಹಾಪ್ರಭುಗಳು. ಆ ಭಾಗದಲ್ಲಿ ಪೊಲೀಸ್ ಇಲಾಖೆನೂ ಅವರದ್ದೇ, ಜಿಲ್ಲಾಧಿಕಾರಿಯೂ ಅವ್ರಿಗೆ ಬೇಕಾದವರೇ, ಅರಣ್ಯ ಇಲಾಖೆನೂ ಅವರದ್ದೇ, ಜಮೀನುಗಳು ಕೂಡ ಅವರದ್ದೇ, ಊರಿನ ಹೆಣ್ಮಕ್ಳೆಲ್ಲ ಅವರಿಗೆ ಸೇರಿದವರು. ಈ ರೀತಿ ಮಹಾಪ್ರಭುಗಳಾಗಿದ್ದಾರೆ. ಈ ರಾಜ್ಯಾಂಗದಲ್ಲಿ ಮಂತ್ರಿ ಯಾರು, ಕಂತ್ರಿ ಯಾರು ಅನ್ನೋದನ್ನೆಲ್ಲ ಪರಿಗಣಿಸಿ ಕೇಸ್ ಹಾಕಬೇಕು ಅಂತ ಬಾಲನ್ ಬಹಳ ತೀಕ್ಷ್ಣವಾಗಿಯೇ ಹೇಳಿದ್ದಾರೆ. ಈ ಇಬ್ಬರು ವಕೀಲರ ಒತ್ತಾಯಗಳು ಈ ನಾಡಿನ ಜನರ ಮನಸ್ಸಿನಲ್ಲಿರುವಂಥ ಒತ್ತಾಯಗಳು ಕೂಡ ಆಗಿವೆ. ಯಾಕಂದ್ರೆ ಆರೋಪಿಗಳಿಂದ ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾಗಿ ಅಸಹಾಯಕ ಸ್ಥಿತಿಯಲ್ಲಿರುವ, ಅವಮಾನಕ್ಕೆ ಒಳಗಾಗಿರುವಂತಹ, ಜೊತೆಗೆ ತಮ್ಮ ಕುಟುಂಬದಲ್ಲೂ ಕೂಡ ಅನ್ಯರು ಅನ್ನುವಂತಹ ಸ್ಥಿತಿ ಎದುರಿಸಬೇಕಾಗಿರುವ ನೂರಾರು ಸಂತ್ರಸ್ತರಿಗೆ ನ್ಯಾಯ ಮತ್ತು ರಕ್ಷಣೆ ನೀಡೋದು ಸರ್ಕಾರದ ಜವಾಬ್ದಾರಿಯಾಗಿದೆ. ಇದೆಲ್ಲ ಚರ್ಚೆ ಆಗ್ತಾ ಇರುವಾಗಲೇ ಸಂತ್ರಸ್ತೆಯೊಬ್ಬರ ಅಪಹರಣ ಆಗಿದೆ ಅಂತ ಮೈಸೂರಿನಲ್ಲಿ ಕೇಸ್ ದಾಖಲಾಗಿರೋದು ಪ್ರಕರಣದ ಗಂಭೀರತೆಯನ್ನು ಹೆಚ್ಚಿಸಿದೆ. Prajwal revanna ವಿರುದ್ಧ ಹಾಸನ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯೆಯೊಬ್ಬರು ಅತ್ಯಾಚಾರ ಆರೋಪವನ್ನು ಹೊರಿಸಿ ದೂರು ನೀಡಿರೋದು ಮತ್ತೊಂದು ಬೆಳವಣಿಗೆ. ಕಿಡ್ನಾಪ್ ದೂರಿನ ಹಿನ್ನೆಲೆಯಲ್ಲಿ ಈಗಾಗಲೇ ಒಬ್ಬನನ್ನ ಪೊಲೀಸರು ಬಂಧಿಸಿದ್ದು ಆಗಿದೆ. ತನ್ನ ತಾಯಿ ನಾಪತ್ತೆ ಆಗಿದ್ದಾರೆ ಅಂತ ಆರೋಪಿಸಿ ವ್ಯಕ್ತಿಯೊಬ್ಬರು ರೇವಣ್ಣ ವಿರುದ್ಧ ಮೈಸೂರಿನಲ್ಲಿ ದೂರನ್ನ ದಾಖಲಿಸಿದ್ರು. ಬಿಡುಗಡೆಯಾದಂತಹ ಅಶ್ಲೀಲ ವಿಡಿಯೋದಲ್ಲಿ ಅವ್ರ ಚಿತ್ರ ಕೂಡ ಇತ್ತು. ಬಳಿಕ ಅವರು ಕಣ್ಮರೆಯಾಗಿದ್ದಾರೆ ಅಂತ ಮೈಸೂರಿನ ಕೆಆರ್ ನಗರ ಠಾಣೆಯಲ್ಲಿ ದೂರನ್ನ ನೀಡಲಾಗಿತ್ತು. ತನಿಖೆ ಕೈಗೆತ್ತಿಕೊಂಡಿರುವಂತಹ ಪೊಲೀಸರು ಸಂತ್ರಸ್ತೆಯನ್ನ ಭವಾನಿ ರೇವಣ್ಣ ಕರೆದಿದ್ದಾರೆ ಅಂತ ಕರೆದೊಯ್ದಿದ್ದಂತಹ ಸತೀಶ್ ಬಾಬು ಎಂಬಾತನನ್ನ ಅರೆಸ್ಟ್ ಮಾಡಿದ್ದಾರೆ.
ರೇವಣ್ಣಗೆ 2 ನೋಟಿಸ್ ನೀಡಿದ್ರು ವಿಚಾರಣೆಗೆ ಹಾಜರಾಗಿರೋ ಹಿನ್ನೆಲೆಯಲ್ಲಿ ಮೂರನೇ ನೋಟಿಸ್ ಅನ್ನು ಜಾರಿ ಮಾಡಿರುವಂತಹ ಮಾಹಿತಿ ಕೂಡ ಇದೆ. ಈ ನಡುವೆ SIT ಅಧಿಕಾರಿಗಳ ತಂಡ ಬೆಂಗಳೂರು ಮತ್ತು ಹಾಸನ ಜಿಲ್ಲೆಯಲ್ಲಿರುವಂತಹ ರೇವಣ್ಣ ಕುಟುಂಬದ ನಿವಾಸಗಳು, ಫಾರ್ಮ್ ಹೌಸ್ಗಳ ಮೇಲೆ ದಾಳಿ ಮಾಡಿ ಪರಿಶೀಲನೆಯನ್ನ ನಡೆಸಿ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿದೆ. ಈ ಹೊತ್ತಲ್ಲಿಯೇ ಮತ್ತೋರ್ವ ಮಹಿಳೆ Prajwal revanna ವಿರುದ್ಧ ಅತ್ಯಾಚಾರ ದೂರನ್ನು ದಾಖಲಿಸಿದ್ದಾರೆ. ಜನರ ಕೆಲಸ ಮಾಡೋದಿಕ್ಕೆ ಅಧಿಕಾರಿಗಳಿಗೆ ಸೂಚಿಸುವಂತೆ ಕೇಳಲು ಹೋದಂತಹ ತನ್ನ ಮೇಲೆ ಗನ್ ತೋರಿಸಿ ವಿಡಿಯೋ ಲೀಕ್ ಮಾಡುವಂತ ಬೆದರಿಕೆಯನ್ನ ಒಡ್ಡಿ ಅತ್ಯಾಚಾರ ಮಾಡಿರೋದಾಗಿ ಆಕೆ ದೂರಿದ್ದಾರೆ. ವಿಡಿಯೋವನ್ನ ಮುಂದಿಟ್ಕೊಂಡು ಪದೇ ಪದೇ ತನ್ನನ್ನ ಕರೆಸಿ ಅತ್ಯಾಚಾರ ಎಸಗಿರೋದಾಗಿ ಸಂತ್ರಸ್ತೆ ದೂರಿನಲ್ಲಿ ಆರೋಪಿಸಿದ್ದಾರೆ. Prajwal revanna ವಿಕೃತಿ ವಿರುದ್ಧದ ದೂರುಗಳು, ಎಲ್ಲೆಡೆ ಸೋರಿಕೆಯಾಗಿರುವಂತಹ ವಿಡಿಯೋಗಳದ್ದು ಒಂದು ಭಾಗ ಆದ್ರೆ ಈ ಇಡೀ ಪ್ರಕರಣದ ಹಿಂದಿನ ರಾಜಕೀಯ ಮತ್ತೊಂದು ಭಾಗ. ಒಂದ್ ಕಡೆ ಸಂತ್ರಸ್ತೆಯರು ಅವಮಾನದ ಬೇಗುದಿಯಲ್ಲಿರುವಾಗ ಈ ರಾಜಕೀಯ ನಾಯಕರು ಮಾತ್ರ ಕೆಸರೆರಚಾಟದಲ್ಲಿ ತೊಡಗಿದ್ದಾರೆ. ತನಿಖೆ ತ್ವರಿತಗೊಳಿಸದೆ ನೆಪಗಳನ್ನ ಮುಂದೆ ಮಾಡ್ತಾ ಇರುವಂತೆಯೂ ಕೂಡ ಕಾಣಿಸ್ತಾ ಇದೆ. ಆರೋಪಿಗಳ ರಕ್ಷಣೆಗೆ ಸರ್ಕಾರನೇ ನಿಂತು ಬಿಟ್ಟಿದೆಯಾ ಅನ್ನುವಂಥ ಅನುಮಾನಗಳು ಬಾಲನ್ ಅವರಂತ ಹಿರಿಯ ವಕೀಲರು ಆರೋಪಿಸಿದ ಬಳಿಕ ಇನ್ನಷ್ಟು ಹೆಚ್ಚಾಗ್ತಾ ಇವೆ. ಒಂದು ಕಡೆ HD Kumaraswamy ಅವರು ಪ್ರಜ್ವಲ್ ರಕ್ಷಣೆಗಾಗಿ ವಕೀಲರ ಜೊತೆ ಚರ್ಚೆ ಮಾಡಿರುವಂತಹ ವಿಚಾರವನ್ನ ಹೇಳಿರುವ CM Siddaramaiah ಇದು ನಾಚಿಕೆಗೇಡು ಅಂತ ಹೇಳಿದ್ದಾರೆ. ಆದ್ರೆ ಅದೇ ಸಿದ್ದರಾಮಯ್ಯ ಅವರೇ ಆರೋಪಿಗಳ ರಕ್ಷಣೆಗೆ ನಿಂತಿದ್ದಾರೆ ಅನ್ನುವಂಥ ಆರೋಪಗಳು ಮತ್ತೊಂದು ಕಡೆ ಕೇಳಿ ಬರ್ತಾ ಇವೆ. ಇನ್ನು ಬಿಜೆಪಿ ಅವರಂತೂ ಬಿಡಿ, Prajwal revanna ವಿದೇಶಕ್ಕೆ ಹೋಗೋದಿಕ್ಕೂ ಸಿದ್ದರಾಮಯ್ಯನವರೇ ಕಾರಣ ಅನ್ನುವಂತೆ ಹಾಸ್ಯಾಸ್ಪದವಾಗಿ ಬಾಲಿಶವಾಗಿ ಹೇಳಿಕೆಗಳನ್ನ ಕೊಡ್ತಿರೋದು ನಡೆದೇ ಇದೆ. ಬೇಟಿ ಬಚಾವೋ ನಾರಿ ಶಕ್ತಿ ಅನ್ನುವಂಥ ಬಿಜೆಪಿಯವರಿಗೆ ಈ ಇಡೀ ಪ್ರಕರಣದಿಂದ ತಾವು ಕೈ ತೊಳೆದುಕೊಳ್ಳೋದು ಬೇಕಾಗಿದೆ ಹೊರತು ಸಂತ್ರಸ್ತೆಯರ ಬಗೆಗೆ ಎಳ್ಳಷ್ಟು ಕಾಳಜಿ ಅವರಿಗೆ ಇದ್ದಾಗಿಲ್ಲ. ಇಂಥ ಸ್ಥಿತಿಯಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರುವಂತಹ ಎಷ್ಟೋ ಮಹಿಳೆಯರು ದೂರನ್ನ ನೀಡದೆ ಮೌನವಾಗಿಯೇ ನೋವನ್ನ ನುಂಗಿಕೊಳ್ಳುವಂಥ ಸಾಧ್ಯತೆನೇ ಹೆಚ್ಚಾಗಿರುತ್ತೆ. ಸಂತ್ರಸ್ತೆಯ ಅಪಹರಣ ನಡೆದಿರೋದು ನಿಜಾನೇ ಆಗಿದ್ದಲ್ಲಿ ಇದು ನಿಜಕ್ಕೂ ಬಹಳ ಗಂಭೀರ ಪ್ರಕರಣ ಮತ್ತು ಅಪಾಯಕಾರಿ ಬೆಳವಣಿಗೆ. ಸಂತ್ರಸ್ತರಿಗೆ ರಕ್ಷಣೆಯನ್ನ ಕೊಟ್ಟು ಅವ್ರ ಧೈರ್ಯದಿಂದ ಮುಂದೆ ಬಂದು ದೂರನ್ನ ದಾಖಲಿಸುವಂತೆ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು. ಆದ್ರೆ ಇಲ್ಲಿ ಹಾಗಾಗ್ತಾ ಇಲ್ಲ. ಹೀಗಿರುವಾಗ ರಾಜ್ಯ ಸರ್ಕಾರ ಈ ಇಡೀ ಪ್ರಕರಣದ ತನಿಖೆಯನ್ನ ತ್ವರಿತ ಮತ್ತು ತೀವ್ರಗೊಳಿಸಬೇಕಾಗಿರೋದು ಜರೂರಾಗಿದೆ. ಇಂಥದ್ದೊಂದು ಅತಿ ದೊಡ್ಡ ಲೈಂಗಿಕ ಹಗರಣದಲ್ಲಿ ಆರೋಪಿಗಳ ರಕ್ಷಣೆಗೆ ರಾಜ್ಯ ಸರ್ಕಾರ ನಿಂತಿದೆ ಅನ್ನುವಂಥ ಆರೋಪ ಬರುವಂತಹ ಸ್ಥಿತಿ ಬರ್ಕೂಡ್ದು. ಆರೋಪ ಬಂದ್ರೂ ಕೂಡ ತಾನು ಈ ವಿಚಾರದಲ್ಲಿ ಬದ್ಧತೆ ಮತ್ತು ಪ್ರಾಮಾಣಿಕವಾಗಿರೋದನ್ನ ಸರ್ಕಾರ ಸ್ಪಷ್ಟಪಡಿಸಬೇಕಾಗಿದೆ ಮತ್ತು ಜನರ ಮನಸ್ಸಲ್ಲಿ ಮೂಡ್ತಾ ಇರುವಂತಹ ಅನುಮಾನ ಹಾಗೂ ಹಗರಣದ ಸಂತ್ರಸ್ತೆಯರಲ್ಲಿ ಮೂಡ್ತಾ ಇರುವಂತಹ ಆತಂಕವನ್ನ ಸರ್ಕಾರ ನಿವಾರಿಸಬೇಕಾಗಿದೆ. ಅತಿ ಜರೂರಾಗಿ ಆಗ್ಬೇಕಾಗಿರುವಂತಹ ಕೆಲಸ ಇದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.